ಇವತ್ತಿನ ವಿಡಿಯೋದಲ್ಲಿ ಒಂದೇ ಒಂದು ಕಲ್ಲನ್ನು ಉಪಯೋಗಿಸ್ಕೊಂಡು ಮನೇಲಿರುವಂಥ ಹಲ್ಲಿ ಹಾಗೂ ಜಿರಳೆಗಳನ್ನ ತುಂಬಾ ಈಸಿಯಾಗಿ ಯಾವ ರೀತಿ ಓಡಿಸೋದು ಅಂತ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ ಹೊಸ ಹೊಸ Kitchen Tips ಹಾಗೂ ಯೂಸ್ಫುಲ್ ಟಿಪ್ಸ್ ಕೂಡ ನೋಡೋಣ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ನಾವು ಈ ಥರ ಗೋಲ್ಡ್ ಚೈನ್ ಎಲ್ಲ ಯೂಸ್ ಮಾಡ್ತೀವಲ್ವಾ, ನಾವು ಯೂಸ್ ಮಾಡುವಂಥ ಚೈನ್ನಲ್ಲಿ ಈ ರೀತಿ ಹೂಕ್ ಕೊಟ್ಟಿರ್ತಾರೆ. ಇದು ಯು ಶೇಪಲ್ಲಿ ಇರುತ್ತೆ ಅಥವಾ ಎಸ್ ಶೇಪಲ್ಲಿ ಅಥವಾ ಇನ್ನೂ ಕೆಲವು ಡಿಫ್ರೆಂಟ್ ಶೇಪಲ್ಲಿ ಕೂಡ ಇರುತ್ತೆ. ಈ ಹೂಕು ಸ್ವಲ್ಪ ಲೂಸ್ ಆದ್ರೂ ಇದರಿಂದ ಚೈನ್ ಬಿಚ್ಕೊಂಡು ಆಚೆ ಬಂದ್ಬಿಡುತ್ತೆ. ಆಮೇಲೆ ಚೈನ್ ಎಲ್ಲಿ ಬಿತ್ತು ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಅದರಲ್ಲೂ ಮಕ್ಕಳಿಗೆ ಹಾಕಿಟ್ಟಾಗ ಸ್ವಲ್ಪ ಚೈನ ನಾವು ಹುಷಾರಾಗಿ ನೋಡ್ಕೋಬೇಕಲ್ವಾ, ಅದಕ್ಕೋಸ್ಕರ ಈ ಟಿಪ್ಸ್ನ ನಾವು ಬಳಸ್ಕೊಳ್ಳೋಣ. ನಾವು ಯೂಸ್ ಮಾಡುವಂಥ ಇಯರಿಂಗ್ನಲ್ಲಿ ಹಿಂದ್ಗಡೆ ಈ ಥರ ಕೊಟ್ಟಿರ್ತಾರಲ್ವಾ, ಇದನ್ನ ಇಯರ್ ನಟ್ ಅಂತ ಕರೀತಾರೆ. ಇದನ್ನ ನಾವು ಈ ರೀತಿ ಹಾಕಿಟ್ಕೊಳ್ಳೋಣ. ನೋಡಿ, ಇದು ಪ್ಲಾಸ್ಟಿಕಲ್ಲಿ ಇರುತ್ತಲ್ವಾ, ಆ ರೀತಿ ಇರೋದನ್ನ ನೋಡಿ ತಗೋಬೇಕು. ನಾನು ಟ್ರಾನ್ಸ್ಪರೆಂಟ್ ಆಗಿರುವಂಥದ್ದು ತಗೊಂಡಿದ್ದೀನಿ. ಮೊದಲು ಹೂಕ್ನಲ್ಲಿ ಚೈನ್ ಹಾಕ್ಬಿಟ್ಟು ಅದಾದ್ಮೇಲೆ ಅದ್ರ ಹಿಂದ್ಗಡೆ ನೋಡಿ ಈ ಇಯರ್ ನಟ್ನ ಹಾಕಿ ಹೂಕನ್ನ ಪ್ರೆಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ನಾವಾಗಿ ಇದನ್ನ ತೆಗೆಯೋ ತನಕ ಚೈನ್ ಅನ್ನೋದು ಆಚೆ ಬರೋದಿಲ್ಲ. ಶಾಪ್ನಲ್ಲಿ ನಾವು ಒಂದು 10 ರೂಪಾಯಿಗೆ ಬರುವಂತ ವಾಲೆ ತಗೊಂಡ್ರೆ ಸಾಕು, ಈ ಥರ ಅದರಲ್ಲಿ ಇಯರ್ ನೆಟ್ ಬಂದಿರುತ್ತಲ್ವಾ, ಅದನ್ನ ಇದಕ್ಕೋಸ್ಕರ ನಾವು ಯೂಸ್ ಮಾಡ್ಕೋಬೋದು. ನಾನು ಎರಡು ಸೈಡ್ನಲ್ಲೂ ಹಾಕಿಟ್ಕೊಂಡಿದ್ದೀನಿ. ನೋಡೋದಕ್ಕೆ ನೀಟಾಗಿ ಕಾಣಿಸೋದ್ರ ಜೊತೆಗೆ ನಮಗೆ ಎಲ್ಲಿ ಬಿಚ್ಚೋಗುತ್ತೋ ಅನ್ನೋ ಸ್ವಲ್ಪ ಭಯ ಕೂಡ ಇರೋದಿಲ್ಲ. ಖಂಡಿತವಾಗ್ಲೂ ನೀವು ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ಟಿಪ್ ಕೂಡ ತುಂಬಾ ಯೂಸ್ ಆಗುವಂಥದ್ದು. ನೋಡಿ, ಇದಕ್ಕಾಗಿ ನಾನು ಒಂದು ಪೇಪರ್ನ ತಗೊಂಡಿದ್ದೀನಿ. ಈ ಪೇಪರ್ನ ನಾವು ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ನಾವು ಕಟ್ ಮಾಡ್ಕೊಳ್ಳೋಣ. ಅಂದರೆ ಉದ್ದಕ್ಕೆ ಚಿಕ್ಕದಾಗಿ ಬರೋ ಥರ ನಾವು ಕಟ್ ಮಾಡಿ ತಗೋಬೇಕಾಗತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ತಗೊಂಡಾದ್ಮೇಲೆ ಇದನ್ನು ನಾನು ಬೆರಳಿಗೆ ಈ ರೀತಿ ಇಟ್ಕೊಂಡು ಇದ್ರ ಮೇಲ್ಗಡೆ ನಾನು ಈ ಥರ ಮಾರ್ಕ್ ಮಾಡ್ಕೋತಾ ಇದೀನಿ. ಒಂದು ಸ್ಕೆಚ್ ಪೆನ್ನಿಂದ ನಾವು ಕರೆಕ್ಟಾಗಿ ಈ ರೀತಿ ಸ್ಟ್ರೈಟ್ ಲೈನಾಗಿ ಎಳ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾಡಿ ತಗೊಂಡಾದ್ಮೇಲೆ ಇದ್ರ ಮೆಜರ್ಮೆಂಟ್ ಎಷ್ಟಿದೆ ಅನ್ನೋದು ಒಂದು ಸ್ಕೇಲಿಂದ ಚೆಕ್ ಮಾಡಿ ನೋಡಿ. ಅವಾಗ ನನಗೆ ಬಂದಿರೋದು 6.5 ಸೆಂಟಿಮೀಟರ್. ಈ ಥರ ನಾವು ಅಳತೆ ಮಾಡಿ ಇಟ್ಕೊಳ್ಳೋದ್ರಿಂದ ನಮ್ಮ ರಿಂಗ್ ಸೈಜ್ ಏನು ಅನ್ನೋದು ನಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಇದರಿಂದ ನಾವು ಆನ್ಲೈನಲ್ಲಿ ರಿಂಗ್ನ ಪರ್ಚೇಸ್ ಮಾಡಬೇಕು ಅಂದಾಗ ತುಂಬಾ ಈಸಿಯಾಗಿ ಈ ಅಳತೆ ನೋಡಿ ನಾವು ತಗೋಬೋದು. ಅಷ್ಟೇ ಅಲ್ಲದೆ ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು ಅಂದಾಗ ಅಥವಾ ನಮ್ಗೆ ಯಾರಾದ್ರೂ ಗಿಫ್ಟ್ ಮಾಡಬೇಕು ಅಂದಾಗ, ಅಳತೆ ನೋಡಬೇಕು ಅಂದಾಗ ಈ ಮೆಥಡ್ನಲ್ಲಿ ನಾವು ರಿಂಗ್ ಸೈಜ್ನ ಅಂದರೆ ನಮಗೆ ಯಾವ ಬೆರಳಿಗೆ ಉಂಗುರ ಹಾಕೋತೀವೋ ಆ ಬೆರಳ ಅಳತೆನ ನಾವು ಈಸಿಯಾಗಿ ಕಂಡುಹಿಡಿದು ರಿಂಗ್ನ ಪರ್ಚೇಸ್ ಮಾಡ್ಬೋದು. ರಿಂಗ್ ಕೂಡ ಕರೆಕ್ಟಾಗಿ ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ ನಮಗೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಟ್ರೈ ಮಾಡೋದ್ರ ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ, ನಾವು ಕೈಯಲ್ಲಿ ಹಾಕೊಂಡಿರುವಂಥ ಬಳೆ ತುಂಬಾ ಟೈಟಾಗಿದೆ, ತೆಗಿಯೋಕ್ಕಾಗ್ತಿಲ್ಲ ಅಂದಾಗ ಈ ಸಿಂಪಲ್ ಟಿಪ್ಸ್ನ ಉಪಯೋಗಿಸ್ಕೊಳ್ಳೋಣ. ನೋಡಿ, ಇದಕ್ಕಾಗಿ ನಾವು ನೀರನ್ನು ಬಳಸಬೇಕಾಗಿಲ್ಲ, ಸೋಪನ್ನು ಕೂಡ ಯೂಸ್ ಮಾಡಬೇಕಾಗಿಲ್ಲ. ಒಂದೇ ಒಂದು ಸಾಕ್ಸ್ ಇದ್ರೆ ಸಾಕು. ಇದರಿಂದ ಎರಡು ಯೂಸ್ ಆಗೋ ಥರ ನಾವು ಬಳೆನ ತೆಕ್ಕೋಬೋದು. ನೋಡಿ, ಸಾಕ್ಸ್ ಒಳಗಡೆ ಕೈನ ನಾವು ಈ ರೀತಿ ಹಾಕೋಬೇಕು. ಇದಾದ್ಮೇಲೆ ಬಳೆ ಕೆಳಗಡೆ ಸಾಕ್ಸ್ ನಾವು ಬರೋ ಥರ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಹಾಕೊಂಡಾದ್ಮೇಲೆ ನಿಧಾನವಾಗಿ ನಾವು ಸಾಕ್ಸನ್ನ ಈ ರೀತಿ ಹಿಂದಕ್ಕೆ ಇಟ್ಕೊಂಡು ಎಳ್ಕೊಂಡಾಗ ಈಸಿಯಾಗಿ ನಮಗೆ ಬಳೆ ಅನ್ನೋದು ಹೊರಗಡೆ ಬಂದ್ಬಿಡುತ್ತೆ. ಅಷ್ಟೇ ಅಲ್ಲದೆ ಈ ರೀತಿ ಹೊರಗಡೆ ತೆಕ್ಕೊಂಡಿರೋಂಥ ಬಳೆನ ನಾವು ನೀಟಾಗಿ ಸಾಕ್ಸ್ನಲ್ಲಿ ಇದೇ ರೀತಿಲೇ ನಾವು ಫೋಲ್ಡ್ ಮಾಡಿ ಇಟ್ಕೊಂಡು ಟ್ರಾವೆಲಿಂಗ್ ಟೈಮಲ್ಲಿ ತಗೊಂಡೋದಾಗ ಬಳೆ ಸ್ವಲ್ಪ ಕೂಡ ಒಡೆಯೋದಿಲ್ಲ.
ತುಂಬಾ ಯೂಸ್ ಆಗುವಂಥ ಟಿಪ್ಸ್ ಇದು, ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಚಿಕ್ಕದಾಗಿರುವಂಥ ಎರಡು ಕಲ್ಲನ್ನು ತಗೊಂಡಿದ್ದೀನಿ. ಇದನ್ನ ಪಟಿಕ ಕಲ್ಲು ಅಂತ ಕರೀತಾರೆ ಅಥವಾ ಆಲಮ್ ಸ್ಟೋನ್ ಅಂತ ಕೂಡ ಕರೀತಾರೆ. ನೋಡಿ, ಈ ರೀತಿ ಇರುವಂಥ ಎರಡು ಕಲ್ಲನ್ನು ಬಳಸ್ಕೊಂಡು ತುಂಬಾನೇ ಈಸಿಯಾಗಿ ಈ ಚಳಿಗಾಲದಲ್ಲಿ ಬರುವಂಥ ಸಣ್ಣ ಪುಟ್ಟ ಹುಳದಿಂದ ಹಿಡಿದು ಜಿರಳೆ, ಹಲ್ಲಿಗಳು ಇವೆಲ್ಲನೂ ಮನೆ ಹತ್ರ ಬರ್ದಿರೋ ಹಾಗೆ ಮಾಡ್ಕೋಬೋದು. ಅದು ಹೇಗೆ ಅನ್ನೋದು ನೋಡೋಣ. ಮೊದಲು ಈ ಆಲಮ್ ಸ್ಟೋನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಪೌಡರ್ ಆಗಿರೋ ಅಂತ ಈ ಆಲಮ್ ಸ್ಟೋನಲ್ಲಿ 1.5 ಸ್ಪೂನಷ್ಟು ಪೌಡರ್ನ ನಾನು ತೆಂಗಿನ ಚಿಪ್ನಲ್ಲಿ ಹಾಕೋತಾ ಇದೀನಿ. ಇದ್ರ ಜೊತೆಗೆ 1.5 ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಗೆ ಒಂದೇ ಒಂದು ಚಿಕ್ಕ ಕರ್ಪೂರ ಬೆಲೆನ ಪುಡಿ ಮಾಡಿ ಹಾಕೋತಾ ಇದೀನಿ. ಇದಿಷ್ಟನ್ನು ಹಾಕೊಂಡಾದ್ಮೇಲೆ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಣ. ನೋಡಿ, ಇದಾದ್ಮೇಲೆ ಎರಡು ಚಿಕ್ಕ ಪೇಪರ್ನ ತಗೊಂಡಿದ್ದೀನಿ. ಇವಾಗ ಈ ಪೇಪರ್ ಮಧ್ಯದಲ್ಲಿ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ನಾವು ಮಾಡ್ಕೊಂಡಿರೋದನ್ನ ಹಾಕೋಣ. ಹಾಕೊಂಡಾದ್ಮೇಲೆ ಇವಾಗ ಇದನ್ನು ನಾವು ಪೊಟ್ಟಣದ ರೀತಿಲಿ ಮಡ್ಚ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಚಿಕ್ಕದಾಗಿ ಮಡ್ಚಿ ತಗೊಂಡಿದ್ದೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಎರಡು ಪೊಟ್ಟದ ಮೇಲ್ಗಡೆ ಟೂತ್ ಪಿಕ್ಕಿಂದ ಅಥವಾ ಬಟ್ಟೆ ಪಿನ್ನಿಂದ ನಾವು ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಹಾಕೋಣ. ಇದರಿಂದ ಸ್ಮೆಲ್ ಅನ್ನೋದು ಈಸಿಯಾಗಿ ನಮಗೆ ಆಚೆ ಬರುತ್ತೆ. ಇವಾಗ ಇದನ್ನ ನಾನು ಬೀರುನಲ್ಲಿ ಇಟ್ಕೋತಾ ಇದೀನಿ. ಬೀರುನಲ್ಲಿ ಅಥವಾ ಕಬೋರ್ಡ್ನಲ್ಲಿ ಬಟ್ಟೆಗಳ ಮಧ್ಯೆಯಲ್ಲಿ ಅಥವಾ ಸೈಡ್ನಲ್ಲಿ ಒಂದ್ ಕಡೆ ಇಟ್ಕೊಳ್ಳೋಣ. ಈ ತರ ಮಾಡೋದ್ರಿಂದ ಬೀರುನಲ್ಲಿರುವಂಥ ಕೆಟ್ಟ ಸ್ಮೆಲ್ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದರಲ್ಲೂ ಚಳಿಗಾಲದಲ್ಲಿ ನಾವು ಬೀರನ್ನ ಮುಚ್ಚಿ ಇರೋದ್ರಿಂದ ಒಳಗಡೆ ಎಲ್ಲ ಒದ್ದೆ ಸ್ಮೆಲ್ ಜೊತೆಗೆ ಚಿಕ್ಕ ಚಿಕ್ಕ ಹುಳಗಳ ಕಾಟ ಕೂಡ ಇರುತ್ತೆ. ಆ ರೀತಿ ಯಾವುದು ಆಗದಿರೋದಕ್ಕೋಸ್ಕರ ಇದನ್ನ ನಾವು ಇಟ್ಕೊಳ್ಳೋಣ. ನೆಕ್ಸ್ಟ್ ಈ ಪೌಡರ್ನ ನಾವು ಮನೆ ಒರೆಸೋ ಅಂತ ನೀರಿನಲ್ಲಿ ಹಾಕೊಂಡು ಇದನ್ನ ಉಪಯೋಗಿಸ್ಕೊಂಡು ನಾವು ಮನೆ ಒರೆಸೋದ್ರಿಂದ ಖಂಡಿತವಾಗ್ಲೂ ಮನೇಲಿ ಚಿಕ್ಕ ಚಿಕ್ಕ ಹುಳಗಳ ಓಡಾಟ ಇರೋದಿಲ್ಲ. ಅಷ್ಟೇ ಅಲ್ಲದೆ ನೆಲದ ಮೇಲ್ಗಡೆ ಜಿರಳೆಗಳು ಅಥವಾ ಕೆಲವೊಂದ್ಸಲ ಇರುವೆಗಳು ಕೂಡ ಇರುತ್ತಲ್ವಾ, ಆ ರೀತಿ ಯಾವುದು ಬರೋದು ಇಲ್ಲ. ಅಷ್ಟೇ ಅಲ್ಲದೆ ಆಲಂ ಪೌಡರ್ ಮಿಕ್ಸ್ ಆಗಿರುವಂತಹ ಈ ನೀರನ್ನ ಉಪಯೋಗಿಸ್ಕೊಂಡು ಮನೆ ಒರೆಸೋದ್ರಿಂದ ಖಂಡಿತವಾಗ್ಲೂ ನೆಲ ಅನ್ನೋದು ಬೇಗನೆ ಒಣಗುತ್ತೆ. ಇದ್ರ ಜೊತೆಗೆ ತುಂಬಾನೇ ಕ್ಲೀನಾಗಿ ಪಳ ಪಳ ಅಂತ ಹೊಳೆಯೋ ಥರ ಕಾಣುತ್ತೆ. ನೋಡಿ, ಈ ರೀತಿ ನಾವು ಒಂದ್ಸಲ ಒರೆಸ್ಕೊಂಡ್ರೆ ಸಾಕು. ಅಕಸ್ಮಾತ್ ನೀವು ಒಂದ್ಸಲ ಒರೆಸಿ ತೃಪ್ತಿಯಾಗಿಲ್ಲ ಅಂದಾಗ ಇನ್ನೊಂದ್ಸಲ ನೀವು ಒರೆಸ್ಕೋತೀರಾ ಅಂದಾಗ ಅವಾಗ ನೀವು ಕಂಫರ್ಟ್ನ ಮಿಕ್ಸ್ ಮಾಡ್ಕೊಂಡು ಒರೆಸ್ಕೊಳ್ಳಿ. ಮನೆ ಕ್ಲೀನಾಗಿರೋದ್ರ ಜೊತೆಗೆ ಇದರಿಂದ ಮನೆ ಒಳ್ಳೆ ಸ್ಮೆಲ್ಲಿಂದ ಕೂಡ ಇರುತ್ತೆ. ನೀವು ಸಹ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಮತ್ತೆ ನಾನು ತೆಂಗಿನ ಚಿಪ್ನಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಆಲಂ ಪೌಡರ್ನ ಹಾಕೋತಾ ಇದೀನಿ. ಈ ರೀತಿ ಹಾಕೊಂಡಾದ್ಮೇಲೆ ಇದ್ರ ಜೊತೆಗೆ ಸ್ವಲ್ಪ ಕಂಫರ್ಟ್ನ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದೀನಿ. ಈ ರೀತಿ ಮಾಡಿಕೊಂಡು ಇದನ್ನು ನಾನು ಹಾಗೆ ತಗೊಂಡೋಗಿ ವಾಷಿಂಗ್ ಮಿಷನಲ್ಲಿ ಇಟ್ಕೋತಾ ಇದೀನಿ. ನೋಡಿ, ವಾಷಿಂಗ್ ಮಿಷನಲ್ಲಿ ಬಟ್ಟೆಗಳೆಲ್ಲ ಒಗ್ದಾದ್ಮೇಲೆ ಅದು ಖಾಲಿಯಾಗಿದ್ದಾಗ ನಾವು ಕ್ಲೋಸ್ ಮಾಡಿ ಇಡ್ತೀವಲ್ವಾ, ಆ ರೀತಿ ಇಟ್ಟು ನೆಕ್ಸ್ಟ್ ಡೇ ಅದನ್ನು ಓಪನ್ ಮಾಡಿದಾಗ ಅದರಿಂದ ಕೆಟ್ಟ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ರೀತಿ ಬರ್ದಿರೋದಕ್ಕೋಸ್ಕರ ನಾವು ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ನಾವು ಒಂದು ವಾರದ ತನಕ ಉಪಯೋಗಿಸ್ಕೋಬೋದು. ಪ್ರತಿ ಸಲ ನಾವು ವಾಷಿಂಗ್ ಮಿಷಿನಿಂದ ಬಟ್ಟೆ ಎಲ್ಲ ಪೂರ್ತಿ ಒಗ್ದಾದ್ಮೇಲೆ ಇದನ್ನ ಅದ್ರಲ್ಲಿ ಇಟ್ಬಿಟ್ರೆ ಸಾಕು, ಕೆಟ್ಟ ಸ್ಮೆಲ್ ಯಾವುದು ಬರೋದಿಲ್ಲ.
ನೀವು ಸಹ ಟ್ರೈ ಮಾಡಿ ನೋಡಿ. ಇನ್ನು ಉಳಿದಿರೋವಂಥ ಆಲಂ ಪೌಡರ್ ಜೊತೆಯಲ್ಲಿ ನಾನು ಟಾಲ್ಕಮ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಫೇಸ್ಗೆ ಯೂಸ್ ಮಾಡುವಂಥ ಪೌಡರ್ ಯಾವುದೇ ಇರ್ಬೋದು, ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಅಷ್ಟೇ ತೊಗೊಂಡಿದ್ದೀನಿ. ಈ ರೀತಿ ಹಾಕೊಂಡಾದ್ಮೇಲೆ ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಮನೆ ಹತ್ರ ಎಲ್ಲ ಸ್ವಲ್ಪ ಹೋಲ್ಸ್ ಇದ್ರೆ ಸಾಕು, ಆ ಜಾಗದಲ್ಲೆಲ್ಲ ಇರುವೆಗಳೆಲ್ಲ ಬಂದ್ಬಿಡುತ್ತಲ್ವಾ, ಆ ರೀತಿ ಇರುವಂಥ ಜಾಗದಲ್ಲಿ ಇದನ್ನು ಹಾಕಿಟ್ಕೋತಾ ಇದೀನಿ. ಇದರಿಂದ ಖಂಡಿತವಾಗ್ಲೂ ಇರುವೆಗಳು ಯಾವುದು ಬರೋದಿಲ್ಲ. ನೋಡಿ, ನಾನು ಹೋಲ್ಸ್ ಇರೋವಂಥ ಜಾಗದ ಹತ್ರ ಎಲ್ಲ ಪೌಡರ್ನ ಹಾಕಿ ತೋರಿಸ್ತಾ ಇದೀನಿ. ಇಲ್ಲಿಗೆ ಬರ್ತಾ ಇರೋ ಇರುವೆಗಳೆಲ್ಲ ಹೇಗೆ ರಿಟರ್ನ್ ಹೋಗ್ತಾ ಇದೆ ನೋಡಿ. ಇನ್ನು ಕೊನೆಯದಾಗಿ ಉಳಿದಿರೋಂಥ ಈ ಪೌಡರ್ನ ನಾನು ರಾತ್ರಿ ಮಲಗೋದಕ್ಕೂ ಮುಂಚೆ ಸಿಂಕ್ನಲ್ಲಿ ಈ ರೀತಿ ಹಾಕಿರ್ತಾ ಇದೀನಿ. ನೋಡಿ, ಖಂಡಿತವಾಗ್ಲೂ ನಾವು ರಾತ್ರಿ ಎಲ್ಲ ಮಲಗಿದ್ಮೇಲೆ ಸಿಂಕ್ ಹತ್ರ ಇರುವಂಥ ಸಣ್ಣ ಪುಟ್ಟ ಫುಡ್ ಎಲ್ಲ ತಿನ್ನೋದಕ್ಕೆ ಅಂತ ಜಿರಳೆಗಳು, ಹಲ್ಲಿಗಳು ಇವೆಲ್ಲ ಓಡಾಡ್ತಿರ್ತಲ್ವಾ, ಆ ರೀತಿ ಆಗದಿರೋದಕ್ಕೋಸ್ಕರ ನೋಡಿ ಈ ಜಾಗದಲ್ಲಿ ನಾನು ಈ ಪೌಡರ್ನ ಹಾಕಿಟ್ಕೋತಾ ಇದೀನಿ. ಹಾಗೆ ಇದನ್ನ ಗ್ಯಾಸ್ ಸ್ಟವ್ ಹತ್ರ ಕೂಡ ನಾವು ಹಾಕಿಟ್ಕೋಬೋದು. ಇನ್ನು ಇದನ್ನ ಸಿಂಕ್ ಸುತ್ತಮುತ್ತ ಕೂಡ ನಾನು ಹಾಕಿಟ್ಕೋತಾ ಇದೀನಿ. ಈ ಜಾಗದಲ್ಲಿ ಕೂಡ ಹಲ್ಲಿಗಳು ಹಾಗೆ ಜಿರಳೆಗಳೆಲ್ಲ ಓಡಾಡುತ್ತಲ್ವಾ, ಅದಕ್ಕೆ ಇಲ್ಲೂ ಕೂಡ ಹಾಕಿಟ್ಕೋತಾ ಇದೀನಿ. ಖಂಡಿತವಾಗ್ಲೂ ಈ ರೀತಿ ಮಾಡೋದ್ರಿಂದ ಎಲ್ಲನೂ ಮನೆ ಬಿಟ್ಟು ಹೊರಟೆ ಹೋಗುತ್ತೆ. ಖಂಡಿತವಾಗ್ಲೂ ಈ ಥರ ನೀವು ವಾರಕ್ಕೊಂದ್ಸಲ ಮಾಡಿ ನೋಡಿ. ಇನ್ನು ಬೆಳಗ್ಗೆ ಎದ್ಮೇಲೆ ಪೂರ್ತಿಯಾಗಿ ಇವೆಲ್ಲನೂ ಕ್ಲೀನ್ ಮಾಡ್ಕೊಂಬಿಡಿ. ತುಂಬಾ ಯೂಸ್ ಆಗುವಂಥ ಟಿಪ್ಸ್ ಇದು, ನೀವು ಸಹ ಟ್ರೈ ಮಾಡಿ ನೋಡಿ. ಟಿಪ್ಸ್ ಇಷ್ಟ ಆಯಿತು ಅಂದರೆ ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೋಡಿ, ಶುಂಠಿ ಮೇಲಿರುವಂಥ ಸಿಪ್ಪೆನೆಲ್ಲ ನಾವು ತೆಕ್ಕೋಬೇಕು ಅಂದಾಗ ಚಾಕುನ ಯೂಸ್ ಮಾಡ್ತೀವಲ್ವಾ, ಇದನ್ನು ಯೂಸ್ ಮಾಡಿಕೊಂಡು ತೆಕ್ಕೊಂಡಾಗ ತುಂಬಾ ಜಾಸ್ತಿಯಾಗಿ ಶುಂಠಿ ಅನ್ನೋದು ವೇಸ್ಟ್ ಆಗುತ್ತೆ. ಈ ರೀತಿ ಆಗದೆ ಇರೋದಕ್ಕೋಸ್ಕರ ಇದನ್ನು ಕ್ಲೀನಾಗಿ ನಾವು ತುಂಬಾ ಸೇಫಾಗಿ ಇದ್ರ ಮೇಲಿರುವಂಥ ಸಿಪ್ಪೆನೆಲ್ಲ ತೆಕ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಇರುವಂಥ ಸ್ಟೈನನ್ನು ಉಪಯೋಗಿಸ್ತಾ ಇದೀನಿ. ಇದನ್ನು ನಾವು ಈ ಥರ ರಿವರ್ಸ್ ಆಗಿ ಇಟ್ಕೊಂಡು ಇದ್ರ ಮೇಲ್ಗಡೆ ಶುಂಠಿಯಿಂದ ಈ ರೀತಿ ಉಜ್ಕೊಂಡಾಗ ಈಸಿಯಾಗಿ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲನೂ ಹೊರ್ಟೋಗುತ್ತೆ. ಈ ಥರ ಮಾಡೋದ್ರಿಂದ ನಮ್ಮ ಕೈಯಲ್ಲಿ ಕಟ್ಟಾಗುತ್ತೋ ಅನ್ನೋ ಭಯ ಕೂಡ ಇರೋದಿಲ್ಲ. ಅಷ್ಟೇ ಅಲ್ಲದೆ ಹೆಚ್ಚಿಗೆ ಶುಂಠಿ ಅನ್ನೋದು ವೇಸ್ಟ್ ಆಗೋದಿಲ್ಲ. ನೀವು ಸಹ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಇರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.